ನಮಸ್ಕಾರ, ನಾನು ಚಂದ್ರಶೇಖರ್ ಬಾಳೆ, ಕೃಷಿ ಭಾರತ್ ಪತ್ರಿಕೆ ಸಂಪಾದಕ. ಭಾಳ ಮುಖ್ಯವಾಗಿ ದೇಶಾದ್ಯಂತ ರೈತರು ತಾವು ಬೆಳೆದಿರ್ತಕ್ಕಂಥ ರೈತರ ಉತ್ಪಾದನೆಗೆ ಲಾಭದಾಯಕ ಬೆಲೆ ಕೊಡಬೇಕು ಅಂತಕ್ಕಂಥ ಬೇಡಿಕೆಯನ್ನು ಸೇರಿಸಿಕೊಂಡು ಸ್ವಾಮಿನಾಥನ್ ಅವರ ವರದಿಯನ್ನು ಜಾರಿ ಮಾಡಬೇಕು ಅಂತಕ್ಕಂಥ ಹೋರಾಟವನ್ನು ದೇಶಾದ್ಯಂತ ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಕೃಷಿ ಭಾರತ ಯೂಟ್ಯೂಬ್ ಚಾನಲ್ ರೈತರಿಗೋಸ್ಕರ ನಗರವಾಸಿಗಳು ಬೆಂಬಲ ಕೊಡಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನು ಒತ್ತಾಯಿಸ್ತಾ ಇದೆ. Speak for farmers, ರೈತರಿಗಾಗಿ ಮಾತಾಡಿ. ರೈತರಿಗಾಗಿ ಗ್ರಾಹಕರು ಮಾತಾಡ್ತಕ್ಕಂಥದ್ದು ಒಂದು ತಮ್ಮ ಸ್ವಾರ್ಥಕ್ಕಾಗಿ ಮಾತಾಡಬೇಕಾಗಿದೆ, ಎರಡನೇದು ರೈತರ ಹಿತಕ್ಕಾಗಿ ಮಾತಾಡಬೇಕಾಗಿದೆ. ರೈತರು ಬೆಳೆದಂಥ ಮಾಲಿಗೆ ಅತ್ಯಂತ ಕಡಿಮೆ ಬೆಲೆಯಲ್ಲಿ ವ್ಯಾಪಾರಿಗಳು ಖರೀದಿಸಿ ಅತ್ಯಂತ ದುಬಾರಿ ಬೆಲೆಯಲ್ಲಿ ಗ್ರಾಹಕರಿಗೆ ಮಾರಾಟ ಮಾಡ್ತಾ ಇದ್ದಾರೆ. ಇದರಿಂದಾಗಿ ರೈತರಿಗೂ ನಷ್ಟ ಆಗ್ತಾ ಇದೆ, ಗ್ರಾಹಕರಿಗೂ ನಷ್ಟ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಲಾಭದಾಯಕ ಬೆಲೆ ಕೊಡಬೇಕು ಅಂತಕ್ಕಂಥದ್ದು ಭಾಳ ದೊಡ್ಡ ರೀತಿಯಲ್ಲಿ ಇವತ್ತು ಒಂದು ದೇಶದ ಸವಾಲಾಗಿದೆ. ಆ ಹಿನ್ನೆಲೆಯಲ್ಲಿ ಕೃಷಿ ಭಾರತ ಯೂಟ್ಯೂಬ್ ಚಾನಲ್ ರೈತರಿಗೋಸ್ಕರ ಒಂದು ಒತ್ತಡವನ್ನು ಹೇರಲಿಕ್ಕೆ ನಗರ ಪ್ರದೇಶದ ಗ್ರಾಹಕರು, ನಗರ ಪ್ರದೇಶದ ನಿವಾಸಿಗಳು, ಸಂಘಟಿತ ಅಸಂಘಟಿತ ಜನರು, ಎಲ್ಲ ಜನವಿಭಾಗದವರು ರೈತರಿಗಾಗಿ ಬೆಂಬಲ ಕೊಡಲಿಕ್ಕೆ ಮುಂದೆ ಬರಬೇಕು ಅಂತಕ್ಕಂಥದ್ದು ಕೃಷಿ ಭಾರತ ಯೂಟ್ಯೂಬ್ ಚಾನಲ್ನ ಒಂದು ವಿನಂತಿ. ಹೇಗೆ ಅನ್ನೋ ಪ್ರಶ್ನೆ ಬರ್ತಾ ಇದೆ. ಭಾಳ ಮುಖ್ಯವಾಗಿ ರಾಷ್ಟ್ರಾದ್ಯಂತ ರೈತರು ಹೋರಾಟ ಮಾಡುವಾಗ ನೂರ ಎಂಬತ್ತು ಸಂಘಟನೆಗಳನ್ನು ಸೇರಿಸಿಕೊಂಡು ಎಲ್ಲ ಥರದ ಜಾಥಾಗಳನ್ನು ಹೋರಾಟ ಮಾಡಿ, ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿ, ಕಳೆದ ಹಲವಾರು ತಿಂಗಳಿಂದ ವರ್ಷಗಳಿಂದ ಹೋರಾಟ ಮಾಡಿದರೂ ಕೂಡ ಸಮಸ್ಯೆಗೆ ಪರಿಹಾರ ಸಿಗ್ತಾ ಇಲ್ಲ. ಆ ಕಾರಣ ಇವತ್ತು ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದೀವಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಭಾಳ ಮುಖ್ಯವಾಗಿ ಜನಪ್ರತಿನಿಧಿಗಳು ನಮ್ಮ ಬೇಡಿಕೆಗಳಿಗೆ ಸ್ಪಂದನೆ ಮಾಡಬೇಕಾಗ್ತದೆ. ನಮ್ಮ ಸಂಸದರು ನಮ್ಮ ರೈತರ ಪರವಾಗಿ ಧ್ವನಿಯನ್ನು ಎತ್ತಬೇಕಾಗಿದೆ. ಆದರೆ ನಮ್ಮ ರೈತರ ಪರವಾದ ಧ್ವನಿಯನ್ನು ಯಾವುದೇ ರಾಜಕೀಯ ಪಕ್ಷದ ಸಂಸದರು ಧ್ವನಿ ಎತ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ನಾವು ನಮ್ಮ ಪ್ರಜಾಪ್ರಭುತ್ವ ಹಕ್ಕುಗಳನ್ನು ಪ್ರತಿಪಾದನೆ ಮಾಡಲಿಕ್ಕೆ ಸಂಸದರನ್ನು ನಮ್ಮ ಪರವಾಗಿ ಧ್ವನಿ ಎತ್ತಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಸ್ಪೀಕ್ ಫಾರ್ Farmers ಅಂತ ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ನಗರವಾಸಿಗಳು ತಮ್ಮ ತಮ್ಮ ಕ್ಷೇತ್ರದ ಸಂಸದರಿಗೆ ಒತ್ತಾಯ ಮಾಡೋದ್ರ ಮುಖಾಂತರ ಸ್ವಾಮಿನಾಥನ್ ವರದಿಯನ್ನು ಜಾರಿಗೆ ತನ್ನಿ, ರೈತರಿಗೆ ಲಾಭದಾಯಕ ಬೆಲೆಯನ್ನು ಕೊಡಿ ಅಂತಕ್ಕಂಥ ಒಂದು ಒತ್ತಡವನ್ನು ನಗರ ಪ್ರದೇಶದಲ್ಲಿ ಹೇರಬೇಕು. ಅದರೊಟ್ಟಿಗೆ ಗ್ರಾಮೀಣ ಪ್ರದೇಶದ ರೈತರು ತಮ್ಮ ಹೋರಾಟವನ್ನು ಬದಲಾವಣೆ ಮಾಡಬೇಕಾಗಿದೆ. ಪ್ರತಿ ಗ್ರಾಮ ಮಟ್ಟದಲ್ಲಿ ಧರಣಿ ಸತ್ಯಾಗ್ರಹದ ಮುಖಾಂತರ ಕನಿಷ್ಠ ಒಂದು ಗಂಟೆ ಆದರೂ ಸಾಯಂಕಾಲ ಒಂದೆಡೆ ಸೇರಿ ತಮ್ಮ ಸಂಸದರಿಗೆ ನಮ್ಮ ಬೇಡಿಕೆಗಳಿಗಾಗಿ ನೀವು ಹೋರಾಟ ಮಾಡಿ, ನಮ್ಮ ಬೇಡಿಕೆಗಳನ್ನು ಜಾರಿ ಮಾಡಿ ಅಂತಕ್ಕಂಥ ಒತ್ತಡವನ್ನು ಹೇರಬೇಕಾಗಿದೆ. ಸ್ವಾಮಿನಾಥನ್ ವರದಿ ಬಗ್ಗೆ ಭಾಳ ಗಂಭೀರವಾಗಿರ್ತಕ್ಕಂಥ ಸವಾಲುಗಳು ಬಂದಿದ್ದಾವೆ. ಮೊಟ್ಟ ಮೊದಲನೇದಾಗಿ ಮೊದಲನೇ ಎಪಿಸೋಡ್ನಲ್ಲಿ ಈ ವಿಷಯ ಪ್ರಸ್ತಾಪ ಮಾಡಿದ್ದೇವೆ, ಆದರೂ ನಾನು ಸಂಕ್ಷಿಪ್ತವಾಗಿ ಪ್ರಸ್ತಾಪ ಮಾಡ್ತೇನೆ. ಇವತ್ತು ಪ್ರಮುಖವಾಗಿ ಐದು ಪ್ರಮುಖ ಶಿಫಾರಸುಗಳ ಬಗ್ಗೆ ನಾನು ಮಾತಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮೊದಲನೇ ಶಿಫಾರಸು, ರೈತರು ಉತ್ಪಾದನೆ ಮಾಡ್ತಾರೆ. ಉತ್ಪಾದನೆ ಮಾಡಬೇಕಾದ್ರೆ ಸಾಲ ಸೂಲ ತಂದು ತಮ್ಮ ಬೆಳೆಯನ್ನು ಅವರು ಬೆಳೀತಾರೆ, ಖರ್ಚು ಮಾಡ್ತಾರೆ. ಖರ್ಚು ಮಾಡಿದ ಹಣ ವಾಪಸ್ ಬಂದು ಲಾಭ ಉಳಿದ್ರೆ ಮಾತ್ರನೇ ರೈತನ ಜೀವನ ನಿರ್ವಹಣೆಗೆ ಅದು ಅನುಕೂಲ ಆಗ್ತದೆ. ಆದರೆ ಇವತ್ತೇನಾಗ್ತಾ ಇದೆ, ಅವನು ಮಾಡಿದ ಖರ್ಚು ಕೂಡ ಮರಳಿ ಸಿಗ್ತಾ ಇಲ್ಲ. ಅದಕ್ಕೆ ಕಾರಣ ಸರ್ಕಾರ ಕನಿಷ್ಠ ಬೆಂಬಲ ಬೆಲೆ ಅಂತಕ್ಕಂಥ ಒಂದು ತೀರ್ಮಾನ ಕೈಗೊಳ್ತಾ ಇಲ್ಲ. ಅದೇನೇ ಮುಖ್ಯವಾಗಿ ಸ್ವಾಮಿನಾಥನವರ ಶಿಫಾರಸ್ಸಿನಲ್ಲಿ ಉತ್ಪಾದನಾ ವೆಚ್ಚ ಮತ್ತು ಅದರ ಅರ್ಧ ಫಿಫ್ಟಿ ಪರ್ಸೆಂಟೇಜ್ ಆಫ್ the ಉತ್ಪಾದನಾ ವೆಚ್ಚ ಸೇರಿಸಿ ಒಂದು ಕ್ವಿಂಟಲ್ಗೆ ಎರಡು ಸಾವಿರ ರೂಪಾಯಿ ಖರ್ಚಾಗಿದ್ದರೆ ಒಂದು ಸಾವಿರ ರೂಪಾಯಿ ಸೇರ್ಪಡೆ ಮಾಡಿ ಮೂರು ಸಾವಿರ ರೂಪಾಯಿ ಬೆಲೆಯನ್ನು ಕೊಡಬೇಕು ಅಂತಕ್ಕಂಥದ್ದು. ಈ ರೀತಿಯಲ್ಲಿ ಕೊಡುವಾಗ ಸರ್ಕಾರ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದರೆ ಸಾಲದು, ಅದರೊಟ್ಟಿಗೆ ಅದನ್ನು ಖರೀದಿ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಹಣಕಾಸಿನ ಸಹಾಯವನ್ನು ಕೂಡ ಸರ್ಕಾರ ಮಾಡಿದಾಗ ಮಾತ್ರ ರೈತರಿಗೆ ಬೆಂಬಲ ಬೆಲೆ ಸಿಗಲಿಕ್ಕೆ ಸಾಧ್ಯತೆ ಆಗ್ತದೆ. ಅದರೊಟ್ಟಿಗೆ ಖಾಸಗಿಯವರು ಅತಿ ಕಡಿಮೆ ಬೆಲೆಯಲ್ಲಿ ಖರೀದಿ ಮಾಡ್ತಕ್ಕಂಥ ಪದ್ಧತಿ ಏನಿದೆ ಅದನ್ನು ಕಡ್ಡಾಯವಾಗಿ ನಿಲ್ಲಿಸಬೇಕಂದ್ರೆ ಸರ್ಕಾರ ಘೋಷಣೆ ಮಾಡಿರ್ತಕ್ಕಂಥ ಬೆಂಬಲ ಬೆಲೆಗಿಂತಲೂ ಕಡಿಮೆ ಬೆಲೆಯಲ್ಲಿ ಖರೀದಿ ಮಾಡ್ತಕ್ಕಂಥದ್ದು ಅದು ಕಾನೂನು ಬಾಹಿರ ಅನ್ನೋ ರೀತಿಯಲ್ಲಿ ತೀರ್ಮಾನ ತೊಗೊಳ್ಬೇಕಾಗ್ತದೆ. ಈ ಎಲ್ಲವನ್ನು ಒಟ್ಟುಗೂಡಿಸಿ ಸ್ವಾಮಿನಾಥನವರು ತಮ್ಮ ವರದಿಯಲ್ಲಿ ಶಿಫಾರಸನ್ನು ಮಾಡಿದ್ದಾರೆ. ಇದು ಮೊದಲನೇ ಬೇಡಿಕೆ. ಎರಡನೇ ಬೇಡಿಕೆ, ರೈತರಿಗೆ ಇವತ್ತು ನಾಲ್ಕು ಪರ್ಸೆಂಟ್ ದರದಲ್ಲಿ ಸಾಲ ಸಿಗಬೇಕು. ಎಷ್ಟು ಸಾಲ ಸಿಗಬೇಕು ಅನ್ನೋ ಪ್ರಶ್ನೆ ಬರುವಾಗ ರೈತನಿಗೆ ಕೇವಲ ಕೃಷಿ ಉತ್ಪಾದನೆಗೆ ಬೇಕಾಗ್ತಕ್ಕಂಥ ಸಾಲ ಮಾತ್ರ ಅಲ್ಲ, ಅವನಿಗೆ ಬೇಕಾಗ್ತಕ್ಕಂಥ ಕುಟುಂಬದ ನಿರ್ವಹಣೆಗಾಗಿ ಕೂಡ ಮದುವೆ, ಮುಂಜಿ, ಸಾಮಾಜಿಕ ಕಾರ್ಯಕ್ರಮ ಇವುಗಳಿಗಾಗಿಯೂ ಕೂಡ ಅವನಿಗೆ ಸಾಲ ದೊರಕುವಂತಾಗಬೇಕು.
ರೈತರಿಗಾಗಿ ಪ್ರತ್ಯೇಕ ಬ್ಯಾಂಕನ್ನು ಸ್ಥಾಪನೆ ಮಾಡಬೇಕು ಅಂತೇಳಿ ಸ್ವಾಮಿನಾಥನ್ ಹೇಳ್ತಾರೆ. ಅದಕ್ಕೆ ಮುಖ್ಯ ಕಾರಣ, ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಬ್ಯಾಂಕ್ಗಳಲ್ಲಿ ವ್ಯಾಪಾರಿಗಳು, ಉದ್ಯಮಿಗಳು ಕೂಡ ಸಾಲವನ್ನು ತಗೊಳ್ಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ರೈತರಿಗೆ ಸಾಲ ಸಿಗ್ತಾ ಇಲ್ಲ. ಇನ್ನು ಸಾಲ ಪಡೆದಂಥ ರೈತ ಎರಡು ಮೂರು ವರ್ಷ ಕಂಟಿನ್ಯೂಯಸ್ ಆಗಿ ಪ್ರಕೃತಿ ವಿಕೋಪಗಳಿಂದ ಅವನ ಬೆಳೆ ಬಾರದೆ ಹೋದಲ್ಲಿ, ಬೆಲೆ ಸಿಗದೆ ಹೋದಲ್ಲಿ, ಬೇರೆ ಬೇರೆ ಕಾರಣಗಳಿಂದ ನಷ್ಟ ಉಂಟಾದಾಗ ಅವನು ಪಡೆದಿರ್ತಕ್ಕಂಥ ಸಾಲವನ್ನು ಮನ್ನಾ ಮಾಡಬೇಕು ಅಂತಕ್ಕಂಥ ಹೇಳ್ತಾನೆ. ಇದು ಎರಡನೇ ಬೇಡಿಕೆ. ಮೂರನೇ ಬೇಡಿಕೆ, ನಮ್ಮ ಕೃಷಿ ಇವತ್ತು ಶೇಕಡ ಎಂಬತ್ತರಷ್ಟು ಮಹಿಳೆಯರ ಮೇಲೆ ಅವಲಂಬಿತ ಆಗಿದೆ. ಕೃಷಿಯನ್ನು ಸಂಪೂರ್ಣವಾಗಿ ನಿರ್ವಹಣೆ ಮಾಡ್ತಕ್ಕಂಥದ್ದು ಮಹಿಳೆಯರೇ. ಹೀಗಾಗಿ ಮಹಿಳೆಯರಿಗೆ ಭೂಮಿಯ ಪಟ್ಟವನ್ನು ಕೊಡಬೇಕಾಗಿದೆ. ಇವತ್ತು ಪುರುಷರಿಗೆ ಮಾತ್ರ ಭೂಮಿಯ ಹಕ್ಕಿದೆ, ಮಹಿಳೆಯರ ಹೆಸರಿರಲ್ಲ. ಹೀಗಾಗಿ ಪಹಣಿಯಲ್ಲಿ ಅವರಿಗೆ ಜಂಟಿ ಪಟ್ಟ ವ್ಯವಸ್ಥೆ ಮಾಡಬೇಕು. ಮಾಡಿ ಅವ್ರನ್ನ ಸಬಲೀಕರಣಗೊಳಿಸೋದಕ್ಕೆ ಪಂಚಾಯಿತಿ ಮಟ್ಟದಲ್ಲಿ ಒಂದು ನಿಧಿಯನ್ನು ಸ್ಥಾಪನೆ ಮಾಡಿ ಅವರಿಗೆ ಹಣಕಾಸಿನ ಅಗತ್ಯಕ್ಕೆ ತಕ್ಕಂತೆ ಸಹಾಯವನ್ನು ಕೊಡ್ತಕ್ಕಂಥ ಒಂದು ಪರಿಸ್ಥಿತಿ ಬಂದರೆ ಕೃಷಿಯಲ್ಲಿ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯತೆ ಅಂತಕ್ಕಂಥದ್ದು ಮೂರನೇ ಅವರ ಶಿಫಾರಸು. ನಾಲ್ಕನೇ ಶಿಫಾರಸು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು, ಭಾರತ ದೇಶದಲ್ಲಿ ಯುವಜನಾಂಗ ಶೇಕಡ ಐವತ್ತಕ್ಕಿಂತ ಹೆಚ್ಚಿದ್ದಾರೆ ಅಂತಕ್ಕಂಥದ್ದು ಇವತ್ತು ವಿಶ್ವದಲ್ಲೇ ನಾವು ಯುವ ಭಾರತ ಅಂತ ಹೇಳ್ಕೊಳ್ತಾ ಇದ್ದೀವಿ. ಆದರೆ ಗ್ರಾಮೀಣ ಭಾರತದಲ್ಲಿರ್ತಕ್ಕಂಥ ಯುವ ಕೃಷಿಕರು ಕೃಷಿಯಲ್ಲಿ ವಿಶ್ವಾಸವನ್ನು ಕಳ್ಕೊಂಡು ನಗರ ಪ್ರದೇಶಗಳಿಗೆ ಬರ್ತಾ ಇದ್ದಾರೆ. ಬಂದು ಅಸಂಘಟಿತ ನೌಕರರಾಗಿ, ಅಸಂಘಟಿತ ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದಾಗಿ ಅವರ ಜೀವನ ನಿರ್ವಹಣೆ ಕೂಡ ಸಾಧ್ಯ ಆಗ್ತಾ ಇಲ್ಲ. ಇನ್ನು ತಮ್ಮ ಕುಟುಂಬದ ನಿರ್ವಹಣೆ ಮಾಡಲಿಕ್ಕೆ ಅವರಿಗೆ ಅಸಾಧ್ಯ ಆಗ್ತದೆ. ಹೀಗಾಗಿ ಗ್ರಾಮೀಣ ಪ್ರದೇಶದ ಕೃಷಿಯಲ್ಲಿ ಯುವಕರು ಪಾಲ್ಗೊಳ್ಳಂಗಾಗಬೇಕು. ಯುವಕರು ಪಾಲ್ಗೊಳ್ಳಂಗೆ ಆಗಬೇಕಾದ್ರೆ ಅವರಿಗೆ ವಿಶೇಷವಾಗಿರ್ತಕ್ಕಂಥ ತರಬೇತಿಗಳನ್ನು ಕೊಟ್ಟು ಕೃಷಿಯಲ್ಲಿ ಉತ್ಪಾದನೆ ಆಗ್ತಕ್ಕಂಥ ವಸ್ತುಗಳನ್ನು ಸಂಸ್ಕರಣೆ ಮಾಡಿ, ಮೌಲ್ಯವರ್ಧನೆ ಮಾಡಿ ಅವುಗಳನ್ನು ಮಾರಾಟ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಅವಕಾಶಗಳನ್ನು ಮಾಡಿಕೊಟ್ರೆ ಅದರಲ್ಲಿ ಬರ್ತಕ್ಕಂಥ ಲಾಭದ ಹಿನ್ನೆಲೆಯಲ್ಲಿ ಯುವಕರು ಗ್ರಾಮೀಣ ಪ್ರದೇಶದಲ್ಲಿ ಉಳ್ಕೊಳ್ತಾರೆ. ಇದು ನಾಲ್ಕನೇ ಶಿಫಾರಸು. ಐದನೇದು ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಶಿಫಾರಸು, ನಮ್ಮ Gramaswarajya ಇವತ್ತು ಬಲಿಷ್ಠ ಆಗಬೇಕಂದ್ರೆ ಪಂಚಾಯಿತಿ ರಾಜ್ಯ ವ್ಯವಸ್ಥೆ ಏನಿದೆ, ಕೇವಲ ರಾಜಕೀಯ ಅಧಿಕಾರವನ್ನು ಮಾತ್ರ ನಾವು ಗ್ರಾಮೀಣ ಜನತೆ ಕೊಟ್ಟಿದ್ದೀವಿ, ಅವರಿಗೆ ಆರ್ಥಿಕ ಅಧಿಕಾರ ಕೊಡಬೇಕಾಗಿದೆ. ಆ ಕಾರಣದಿಂದ ಪಂಚಾಯಿತಿ ಪರಿಧಿಯಲ್ಲಿ ಬರ್ತಕ್ಕಂಥ ನೈಸರ್ಗಿಕ ಸಂಪನ್ಮೂಲಗಳಿದ್ದಾವೆ, ಆ ಸಂಪನ್ಮೂಲಗಳ ಮೇಲೆ ಅಧಿಕಾರವನ್ನು ಪಂಚಾಯಿತಿಗಳು ಕೊಡಬೇಕು. ಇವತ್ತು ನೈಸರ್ಗಿಕ ಸಂಪನ್ಮೂಲ ಮೂಲಗಳ ಮೇಲೆ ಅಧಿಕಾರವನ್ನು ಇವತ್ತು ಖಾಸಗಿ ಕೈಗಾರಿಕೋದ್ಯಮಗಳ ಕೈಗೆ ಕೊಡ್ತಾ ಇದ್ದಾರೆ. ಸಾರ್ವಜನಿಕ ರಂಗದಿಂದ ಸಂಪೂರ್ಣವಾಗಿ ಖಾಸಗಿ ರಂಗಕ್ಕೆ ಹೋಗ್ತಾ ಇದೆ. ಹೀಗಾಗಿ ಆ ಸಂಪನ್ಮೂಲಗಳ ಲಾಭ ಖಾಸಗಿ ವ್ಯಕ್ತಿಗಳಿಗೆ ಸಿಗ್ತಾ ಇದೆ. ಹೀಗಾಗಿ ಕಾರ್ಪೊರೇಟ್ ಕಂಪನಿಗಳು ಬೆಳೀತಾ ಇದ್ದಾವೆ. ನಮ್ಮ ಗ್ರಾಮೀಣ ಪ್ರದೇಶ ಒಂದು ರೀತಿ ವೃದ್ಧಾಶ್ರಮಗಳಾಗ್ತಾ ಇದ್ದಾವೆ. ಆ ಹಿನ್ನೆಲೆಯಲ್ಲಿ ನೈಸರ್ಗಿಕ ಸಂಪನ್ಮೂಲದ ಅಧಿಕಾರವನ್ನು ಸಂಪೂರ್ಣ ಪಂಚಾಯತಿಗಳಿಗೆ ಕೊಟ್ಟು ಅದರ ಲಾಭವನ್ನು ಪಂಚಾಯತಿಗಳು ಪಡೆಯಂಗಾಗಬೇಕು. ಅದರ ಜೊತೆಗೆ ಅಲ್ಲಿ ಉತ್ಪಾದನಾ ಪ್ರಕ್ರಿಯೆ ಪ್ರಾರಂಭ ಆಗ್ತದೆ. ಆ ಪ್ರಕ್ರಿಯೆಯಲ್ಲಿ ನಮ್ಮ ಗ್ರಾಮೀಣ ಯುವಜನಾಂಗಕ್ಕೆ ಉದ್ಯೋಗವನ್ನು ಪಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಸೊ ಇವು ಭಾಳ ಮುಖ್ಯವಾಗಿರ್ತಕ್ಕಂಥ ಐದು ಶಿಫಾರಸುಗಳು. ಸಾಕಷ್ಟು ಶಿಫಾರಸುಗಳನ್ನು ಕೊಟ್ಟಿದ್ದಾರೆ. ಆದರೆ ಈ ಐದು ಶಿಫಾರಸುಗಳನ್ನು ಭಾರತ ಸರ್ಕಾರ ತುರ್ತಾಗಿ ಜಾರಿಗೆ ತರಬೇಕಾಗಿದೆ. ಆ ಕಾರಣದಿಂದ ಸಂಸತ್ತಿನ ವಿಶೇಷ ಅಧಿವೇಶನವನ್ನು ಕರೆದು ಚರ್ಚೆ ಮಾಡಬೇಕಂತೇಳಿ ಇಡೀ ದೇಶದ ರೈತ ಜನಾಂಗ, ರೈತ ಸಮೂಹ ಕೇಳ್ತಾ ಇದೆ. ಆದರೆ ಸರ್ಕಾರ ಅದಕ್ಕೆ ತಯಾರಾಗ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ಇದೊಂದು ದೇಶದ ಕೃಷಿಯ ಪ್ರಶ್ನೆ, ದೇಶದ ಶೇಕಡ ಅರವತ್ತು ಜನವಿಭಾಗದ ಅರವತ್ತು ಶೇಕಡ ಅರವತ್ತರಷ್ಟು ಜನವಿಭಾಗದ ಒಂದು ಜೀವನದ ಪ್ರಶ್ನೆ ಆಗಿದೆ. ಆ ಕಾರಣದಿಂದ ರೈತರನ್ನು ಅವರ ಸಮಸ್ಯೆಗೆ ಪರಿಹಾರ ಪಡ್ಕೊಳ್ಳೋಕ್ಕೆ ಅವರಿಗಾಗಿ ಬಿಡ್ತಕ್ಕಂಥದ್ರ ಬದಲಾಗಿ ನಗರವಾಸಿಗಳು ಅವರಿಗೆ ಕೈ ಜೋಡಿಸಬೇಕಾಗಿದೆ. ಕೈ ಜೋಡಿಸಿ ಅವರ ಪರವಾಗಿ ಮಾತಾಡಬೇಕಾಗಿದೆ. ಅದು ಮಾತಾಡ್ತಕ್ಕಂಥ ಪದ್ಧತಿ ನಮ್ಮ ಸಂಸತ್ ಸದಸ್ಯರು ತಮ್ಮ ಕರ್ತವ್ಯಗಳನ್ನು ನಿರ್ವಹಿಸ್ತಕ್ಕಂಥ ಅನಿವಾರ್ಯ ಪರಿಸ್ಥಿತಿನ ಕ್ರಿಯೇಟ್ ಮಾಡಬೇಕಾಗಿದೆ. ಚುನಾವಣೆಯಲ್ಲಿ ಭಾಳ ಮುಖ್ಯವಾಗಿರ್ತಕ್ಕಂಥ ಸವಾಲು ಕೃಷಿಯಲ್ಲಿ ಬದಲಾವಣೆ, ಸ್ವಾಮಿನಾಥನ್ ವರದಿಯ ಸಂಪೂರ್ಣ ಜಾರಿ ಆದರೆ ಮಾತ್ರನೇ ನಗರವಾಸಿಗಳಿಗೆ ಅಪೀಲ್ ಮಾಡ್ತದೆ, ಮನವಿ ಮಾಡ್ತದೆ. Speak for farmers, ರೈತರಿಗಾಗಿ ಮಾತನಾಡಿ, ರೈತರಿಗಾಗಿ ಮನವಿ ಕೊಡಿ, ರೈತರಿಗಾಗಿ ನಿಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಸಂಸದರಿಗೆ ಒತ್ತಾಯ ಮಾಡ್ತಕ್ಕಂಥ ಪ್ರಕ್ರಿಯೆ ಪ್ರಾರಂಭ ಮಾಡಿ ಅಂತ ಕೇಳ್ತಾ, ರೈತರು ಗ್ರಾಮ ಮಟ್ಟದಲ್ಲಿ ಧರಣಿಯನ್ನು ಪ್ರಾರಂಭ ಮಾಡಬೇಕು, ಸಂಸತ್ ಸದಸ್ಯರಿಗೆ ನೇರವಾಗಿ ಒತ್ತಾಯ ಮಾಡ್ತಕ್ಕಂಥ ಪ್ರಕ್ರಿಯೆ ಒಳಗೊಳ್ಳಬೇಕು. ಅಂದಾಗ ಮಾತ್ರ ಬಹುಸಂಖ್ಯಾತ ರೈತ ಸಮುದಾಯ ಮತ್ತು ಗ್ರಾಮೀಣ ಸಮುದಾಯ ಸ್ವಾಮಿನಾಥನ್ ರಿಪೋರ್ಟ್ ಬಗ್ಗೆ ಒತ್ತಾಯ ಮಾಡಲಿಕ್ಕೆ ಸಾಧ್ಯತೆ ಆಗ್ತದೆ. ಸಂಸದರಿಗೆ ಚುನಾವಣೆಯಲ್ಲಿ ಮತ ಪಡಿಬೇಕಂದ್ರೆ ಅವರು ಈ ಕೆಲಸ ಮಾಡಲೇಬೇಕಾಗಿರ್ತಕ್ಕಂಥ ಒತ್ತಾಯಕ್ಕೊಳಗಾಗ್ತಾರೆ. ಅವರಿಗೆ ಒತ್ತಾಯ ಮಾಡದೆ ಹೋದಲ್ಲಿ ಅವರು ನಮ್ಮ ಪರವಾಗಿ ಧ್ವನಿ ಎತ್ತಕ್ಕಂಥ ಸಾಧ್ಯತೆಗಳಿಲ್ಲ ಅಂತಕ್ಕಂಥ ಹಿನ್ನೆಲೆಯಲ್ಲಿ ದೊಡ್ಡ ರೀತಿಯಲ್ಲಿ ರೈತ ಸಮುದಾಯವನ್ನು ಮತ್ತು ನಗರವಾಸಿಗಳನ್ನು ಈ ಪ್ರಕ್ರಿಯೆಯಲ್ಲಿ ತೊಡಗಿಸಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈ ಚಾನೆಲ್ ತನ್ನ ಕೆಲಸವನ್ನು ಮಾಡ್ತಾ ಇದೆ. ಆ ಕಾರಣದಿಂದ ಈ ಒಂದು ಘನ ಕಾರ್ಯ ಯಶಸ್ವಿ ಆಗಬೇಕಂದ್ರೆ ವ್ಯಾಪಕವಾಗಿ ಪ್ರಚಾರಕ್ಕೆ ಬರಬೇಕಾಗಿದೆ. ಆ ಕಾರಣ ತಾವು ಇದಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಇದನ್ನು ಲೈಕ್ ಮಾಡಿ, ಇದನ್ನು ಕಮೆಂಟ್ ಮಾಡಬೇಕು ಅಂತೇಳಿ ತಮ್ಮಲ್ಲಿ ನಾನು ಮನವಿ ಮಾಡ್ತಾಯಿದ್ದೀನಿ. ನಮಸ್ಕಾರಗಳು.